ಅಂತಹ ಪ್ರಯತ್ನನ ಈ ಕಡೆ ಸಕ್ಸಸ್ ಮಾಡಿರ್ತಾರೆ ಸಂಗೀತ ಅವರು. ಆ ಮಾತನ್ನ ಕೇಳಿಸ್ಕೊಂಡಂತಹ ಲಚ್ಚಿ ಅವರು, ಹಾಗಾದ್ರೆ ನಾಳೆ ಅಣ್ಣ ಅತ್ತಿಗೆ ಇಬ್ರು ಕೂಡ ಕಳಸಕ್ ಹನಿಮೂನ್ಗೆ ಹೋಗ್ತಿದ್ದಾರೆ. ಅಜಿತ್ ಭೂಮಿ ಸ್ವಲ್ಪ ಶಾಕ್ ಆಗ್ತಾರೆ. ಅಜ್ಜಿ ಅವರು ಕಳಸ ತುಂಬಾ ಪ್ರಶಾಂತವಾಗಿರುತ್ತೆ, ತಂಟೆ ತಕರಾರು ಕೂಡ ಇರೋದಿಲ್ಲ, ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾರೆ. ಅವರು ಹಾ ಇನ್ನೇನಪ್ಪ ಅಜಿತ್, ಆದಷ್ಟು ಬೇಗ ಎಲ್ರಿಗೂ ಸಹ ಗುಡ್ ನ್ಯೂಸ್ ನ ಕೊಡ್ತೀಯಾ? ಹನಿಮೂನ್ ವಿಚಾರನ ಸೀರಿಯಸ್ ಆಗಿ ಮನ್ಸಿಗೆ ತಗೊಂಡಂತಹ ದೇವಯಾನಿ ಅವರು ತುಂಬಾ ಸಿಟ್ಟು ಮಾಡ್ಕೊಂಡು ಮನ್ಸಲ್ಲೇ ನನ್ನ ಮಗಳಿಗೆ ಅನ್ಯಾಯ ಮಾಡಿ ನೀವಿಬ್ರು ಕಳ್ಸಕ್ಕೆ ಹನಿಮೂನ್ಗೆ ಹೋಗ್ತೀರಾ ಅಂತ ಸಿಟ್ಟಲ್ಲೇ ಮನ್ಸಲ್ಲಿ ಮಾತಾಡ್ಕೋತಾ ಇರ್ತಾರೆ. ಅದೇ ಸಮಯ ಕರೆಕ್ಟಾಗಿ ಈ ಕಡೆ ಭೂಮಿಯವರು ಹನಿಮೂನ್ ಟ್ರಿಪ್ನ ಕ್ಯಾನ್ಸಲ್ ಮಾಡುವಂತಹ ಪ್ರಯತ್ನದಲ್ಲಿ, ನಾವಿಬ್ರು ಇನ್ನೂ ಏನು ಹೇಳೇ ಇಲ್ಲ, ಅಷ್ಟರಲ್ಲಿ ನೀವೆಲ್ಲ ಸೇರ್ಕೊಂಡು ನೀವು ನೀವು ನೀವೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ ಅತ್ತೆ ಹೇಳಿ ಅಜಿತ್ ಎದೆಗೆ ಟುಯಿ ಅಂತ ಗುದಿತಾರೆ. ಇನ್ನು ಅಜಿತ್ ಅವರು ಹಾ ಆಕ್ಚುಲಿ ನಾವು ನಾವು ಡಿಸ್ಕಷನ್ ಮಾಡ್ಬೇಕಲ್ವಾ, ನಾನು ಭೂಮಿ ಡಿಸ್ಕಷನ್ ಮಾಡ್ದೆ ನಿನ್ನೆ, ನೀವೆಲ್ಲ ಸೇರ್ಕೊಂಡು ಡಿಸ್ಕಷನ್ ಮಾಡ್ಬಿಟ್ರೆ ಹೇಗೆ? ಇನ್ನು ದೇವ್ರ ಮನೆಯಲ್ಲ ಕೂತಿರೋಂತಹ ಸಂಗೀತ ಅವರು, ಏಯ್ ಇದರಲ್ಲಿ ಡಿಸ್ಕಸ್ ಮಾಡುವಂತಹ ವಿಚಾರ ಏನಿದೆ, ನೀವೇ ಸೆಲೆಕ್ಟ್ ಮಾಡಿರೋ ಚೀಟಿ ತಾನೇ, ಇಬ್ರು ಕಳ್ಸಕ್ ಹನಿಮೂನ್ಗೆ ಹೋಗ್ತಾ ಇದ್ದೀರಾ ಅಷ್ಟೇ. ರುಮಾ ಈಗ ಇದೆಲ್ಲ ಬೇಕಿತ್ತಾ? ಇಲ್ಲೇ ಶಾರದತ್ತೆ ಮತ್ತೆ ಮನಸ್ವಿನಿನ ಹುಡ್ಕುವಂತಹ ಟೆನ್ಷನ್ ಅಲ್ಲಿ ಇದೀನಿ ನಾನು. ಅವರು ಹಾ ಅದಕ್ಕೆ ನಾನಿಲ್ವಾ ಅಜಿತ್, ಇಪ್ಪತ್ತು ವರ್ಷದಿಂದ ಹುಡುಕ್ತಾ ಇರುವಂತಹ ಪ್ರಯತ್ನ ಇನ್ನು ಮುಂದುವರಿಯುತ್ತೆ ಹೌದಲ್ವಾ, ನಾನ್ ಮುಂದುವರಿಸ್ತೀನಿ, ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡ್ಬೇಡ, ನೀನ್ ಆರಾಮಾಗಿ ಭೂಮಿನ ಕರ್ಕೊಂಡು ಹನಿಮೂನ್ಗೆ ಹೋಗಿ ನಿನ್ ಕೆಲ್ಸನ ಮುಗಿಸ್ಕೊಂಡ್ ಬಾ. ಅವರು ಮಾವ ನೀವು ಕೂಡ ಮನೆಯವ್ರ ಜೊತೆಗೆಲ್ಲ ಸೇರ್ಕೊಂಡು ನೀವೇನ್ ಹೀಗೆ ಹೇಳ್ತಾ ಇದ್ದೀರಾ? ಈಗ ಸದ್ಯಕ್ಕೆ ಈ ಹನಿಮೂನ್ ವಿಚಾರ ಆಗಿರ್ಬೋದು, ಇದನ್ನ ಇಲ್ಲಿಗೆ ಸದ್ಯಕ್ಕೆ ಕೈ ಬಿಡೋಣ. ರಾಮ್ ಅವರು ಅಜಿತ ಎರಡ್ ದಿನ ಹೋಗ್ಬಾರೋ, ನಿನ್ ಮನ್ಸು ಮತ್ತೆ ಮೈಂಡು ಎರಡು ಫ್ರೂ ಕೂಡ ಫ್ರೀ ಆಗುತ್ತೆ, ನಾ ನೀನ್ ಹನಿಮೂನ್ಗೆ ಹೋಗ್ ಬಂದ್ರೆ ನಿನ್ ಕೆಲ್ಸನೂ ಕೂಡ ಇನ್ನೂ ಚುರುಕಾಗಿ ನಡೆಯುತ್ತೆ. ಭೂಮಿಯವರು ಹಾ ಅತ್ತೆ ಅಂತ ಹೇಳ್ಬಿಟ್ಟು ದೇವ್ರ ಮನೆ ಕಡೆಗೆ ಮತ್ತೆ ಹೋಗ್ತಾರೆ. ಇನ್ನು ಅಜಿತ್ ಅವರು ಹಾ ಚಿನ್ನ ಇಲ್ಲಿ ಅವ್ರಿಂದನೇ ಹೋಗ್ತಾರೆ. ಇನ್ನು ಭೂಮಿಯವರು ಅತ್ತೆ ಅತ್ತೆ ಅಂತ ಹೇಳಿ ಅವ್ರ ಅತ್ತೆ ಪಕ್ಕ ಬಂದ್ ಕುತ್ಕೊಂಡು ಹನಿಮೂನು ಜಾಮೂನು ಎಲ್ಲ ಬೇಕಾ? ಸಂಗೀತ ಅವ್ರು ಏ ಭೂಮಿ ದಡ್ಡಿ ಇದೆಯಾ ನೀನು, ನೋಡಿಲಿ ಹನಿಮೂನು ಬೇಕು ಜಾಮೂನು ತಿನ್ಬೇಕು ಆಯ್ತಾ, ಸುಮ್ನೆ ಇರು. ಅವರು ಮಾ ಈ ಹನಿಮೂನ್ ಎಲ್ಲ ಯಾವಾಗ ಬೇಕಾದ್ರೂ ಹೋಗ್ಬೋದು ತಾನೆ, ಈಗ ಬೇಡ ಸುಮ್ನೆ ಇರಮ್ಮ ಅಂತ ಹೇಳ್ತಾರೆ. ಸಂಗೀತ ಅವರು ಏಯ್ ಆದ್ಮೇಲೆ ಹೋಗ್ತೀಯನೋ ಹನಿಮೂನ್ಗೆ, ಸುಮ್ನೆ ಇರೋ, ನಿನ್ನೆ ನಾನು ಮಾತಾಡ್ಬೇಕಾದ್ರೆ ಮಾತಿನ ಬರದಲ್ಲಿ ನಿಮ್ ಹನಿಮೂನ್ ಸಮಯ ಮುಗೀತಾ ಅಂತ ಕೇಳ್ದೆ, ನೀನ್ ಅದಕ್ಕೆ ಏನ್ ಹೇಳ್ದೆ ಅದು ಅಂತ ಹೇಳ್ದೆ ಅಲ್ವಾ ಅಂತ ಕೇಳಿದಾಗ ಭೂಮಿಯವರು ಹೌದು ಅಂತ ಹೇಳ್ತಾರೆ. ಇನ್ನು ಸಂಗೀತ ಅವರು ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಟಪ್ ಅಂತ ಫ್ಲಾಶ್ ಆಯ್ತು ಕಣೋ, ಅಯ್ಯೋ ದೇವ್ರೇ ನನ್ ಮಗ ಸೊಸೆ ಮದ್ವೆ ಆಗಿ ಒಂದು ವರ್ಷ ಆಗ್ತಾ ಬಂತು, ಇಬ್ಬರನ್ನು ಹನಿಮೂನ್ಗೆ ಕಳ್ಸಿಲ್ವಲ್ಲ ಅಂತ ಅಂತಿದ್ದಾಗೆ ಭೂಮಿಯವರು ಅಯ್ಯೋ ಅತ್ತೆ ಅಂತಿದ್ದಾಗೆ ಸಂಗೀತ ಅವ್ರು ಭೂಮಿ ಒಂದ್ ನಿಮಿಷ ಇರು, ಆಗ್ಲೇ ಮನೆಯವ್ರು ಎಲ್ರ ಜೊತೆನೂ ಮಾತಾಡಿ ನಾನು ಡಿಸೈಡ್ ಮಾಡಾಯ್ತು, ಈ ಸರಿ ನಾನು ಹನಿಮೂನ್ಗೆ ಕಳಿಸ್ತೀನಿ, ನೀವಿಬ್ರು ಹೋಗ್ತೀರಾ, ಹೋಗಿ ಖುಷಿಯಾಗಿ ಬರ್ತೀರಾ ಅಷ್ಟೇ. ಅವ್ರು ಅಲ್ಲಮ್ಮ ನಾನ್ ಹೇಳಿದ್ರು ಹೇಳ್ತು ಅಂತ ಅಂದ್ರೆ ಅಂತಿದ್ದಾಗೆ ಸಂಗೀತ ಅವರು ಶೋ ನೀನ್ ಹೇಳೋದು ಬೇಡ ನಾನ್ ಕೇಳೋದು ಬೇಡ, ಸರಿ ನಾನ್ ಡಿಸೈಡ್ ಮಾಡ್ದಾಗೆ ನೀನು ಭೂಮಿನ ಕರ್ಕೊಂಡು ಕಳ್ಸಕ್ಕೆ ಹನಿಮೂನ್ಗೆ ಹೋಗ್ತಿದ್ಯಾ ಇದೆಯಾ ಅಷ್ಟೇ, ಹೋಗ್ಬೇಕು, ಇನ್ನು ನೀನ್ ಏನಾದ್ರೂ ಹೋಗಲ್ಲ ಅಂತ ಅಂದ್ರೆ ನನ್ ಮೇಲೆ ಆಣೆ ಅಷ್ಟೇ. ಏ ಮಾ ಆಣೆ ಎಲ್ಲ ಯಾಕಮ್ಮ ಏ ಅಜಿತ ಸುಮ್ನೆ ಇರೋ, ಗೊತ್ತಾಗಲ್ಲ ನಿನ್ಗೆ.
ಸಂಗೀತ ಅವರು ಗಾಬರಿಯಲ್ಲಿ ಎದ್ದೇಳ್ತಾ ಇರ್ತಾರೆ. ಇನ್ನು ಭೂಮಿಯವರು ಎತ್ಲ ಅಂದ್ರೆ ಬೇಡ ಅಂತ ಹೇಳ್ಬಿಟ್ಟು ನಾನು ಎದ್ದೇಳ್ತೀನಿ ಇರು ಅಂತ ಎದ್ಬಿಟ್ಟು ಈ ಕಡೆ ಅಜಿತ್ಗೆ ಹೊಡೆಯಕ್ ಬರ್ತಾರೆ. ಅಜಿತ್ ಅವರು ದಿನ ಎದ್ದು ಮಕ್ಕಳನ್ನ ಬೈಯೋದನ್ನ ಬಿಟ್ಟು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದ್ರೆ ಆರಾಮಾಗಿ ಎದೊಳ್ಬೋದಲ್ವಾ ಅಂತ ಹೇಳ್ಬಿಟ್ಟು ಅವ್ರ ತಾಯಿನ ರೇಗಿಸ್ತಾ ಇರ್ತಾರೆ. ಅವರು ತರ್ಲೆ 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 ಆಗಿದೆ ಅಂತ ಬಂದು ಹೇಳಿ ಅಜಿತ್ಗೆ ಒಂದೇಟ್ನ ಹೊಡೆದು ಸುಮ್ನೆ ಅಂತ ಅಲ್ಲಿಂದ ಬರ್ತಾರೆ. ಅಜಿತ್ ಮತ್ತೆ ಭೂಮಿಯವರು ಮುಖ ಮುಖನ ನೋಡ್ತಾ ಇರ್ತಾರೆ. ಅಜಿತ್ ಅವರು, ಹೇಯ್ ಪ್ಲಾನ್ ಮಾಡ್ತಾ ಇರೋದು ನಾನೇ ಅನ್ನೋ ತರ ನನ್ನ ನೋಡ್ತಾ ಇದೀಯ ನೀನು, ಏನ್ ಜಾಮೂನ್ ತಿನ್ನೋದ್ ಬೇಡ ಅಂತ ಹೇಳೋಣ ಅಂತ ಅನ್ಕೊಂಡೆ ಅಷ್ಟೇ, ಜಾಮೂನ್ ತಿನ್ನೋದ್ ಬೇಡ, ನಮ್ಮ ಅಮ್ಮನ್ಗೆ ಬುದ್ಧಿ ಇಲ್ಲ ಮಾತಾಡ್ತಾರೆ ಭೂಮಿಗೆ ಹೇಳ್ಬಿಟ್ಟು ಅಜಿತ್ ಅವರು ಸಹ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಭೂಮಿಯವರು ಕುತ್ತಲೆ ನೆನ್ನೆ ನೆನ್ನೆ ಯೋಚನೆ ಮಾಡ್ಕೊಂಡು ದೇವ್ರ ಕಡೆ ಮುಖನ ಮಾಡಿ ದೇವ್ರ ಹತ್ರ ಕೇಳ್ಕೊಳಕ್ಕಾಗದೆ ಸುಮ್ಮನೆ ಎದ್ದು ಈ ಕಡೆ ಸ್ಟೇಷನ್ಗೆ ಹೊರಟು ಬರ್ತಾರೆ. ಇನ್ನು ಈ ಕಡೆ ಸ್ಟೇಷನ್ ಅಲ್ಲಿ ಸತ್ಯ ಅವ್ರ ಹತ್ರ ಈ ವಿಚಾರನ ಹೇಳ್ತಾ ಇರ್ತಾರೆ. ಭೂಮಿಯವ್ರು ಕೂತಿರ್ತಾರೆ, ಸತ್ಯ ಅವ್ರು ನಿಂತಿರ್ತಾರೆ, ಅಜಿತ್ ಅವರು ಸಹ ನಿಂತಿರ್ತಾರೆ. ಇನ್ನು ಸತ್ಯ ಅವರು ಹಾಗಾದ್ರೆ ಇಬ್ರು ಕೂಡ ಹನಿಮೂನ್ ಮುಗಿಸ್ಕೊಂಡ್ ಬರೋದಿಕ್ಕೆ ಹೊರಟಿದ್ದೀರಿ, ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ಒಟ್ಟಿಗೆ ಸತ್ಯಣ್ಣ ಅಂತ ಹೇಳ್ತಾರೆ. ಇನ್ನು ಸತ್ಯ ಅವರು ಯಾಕೆ ಇಬ್ರು ಕೂಡ ಒಟ್ಟಿಗೆ ಇರ್ತೀರಾ, ಸಮಾಧಾನ ಟುಪ್ಪ ಅಂತ ಹೇಳ್ತಾ ಇದ್ದೀರಾ, ಅದ್ರ ಜೊತೆಗೆ ಪ್ರವಾಸನ ಮುಗಿಸ್ಕೊಂಡ್ ಬರ್ತಿರೋ ಏನು ಅಂತ ಕೇಳ್ದೆ ಅಷ್ಟೇ. ಸಿಟ್ಟಲ್ಲಿ ಸತ್ಯ ಅವ್ರನ್ನ ನೋಡಿದಾಗ ಸತ್ಯ ಅವರು ಹೇಗ್ ನೀನು ಈ ರೀತಿ ಸಿಟ್ಟಲ್ಲಿ ನನ್ನ ನೋಡ್ತಿದ್ಯಾ, ನೋಡ್ತಾರ ಲುಕ್ ನ ನೋಡಿದ್ರೆ ಕಾನೂನ ಕೈಗ್ ತಗೊಂಡು ನನ್ ಮೇಲೆ ಜಡ್ದು ಇದ್ ಕೇಳಿ ಸೆಲ್ಲಲ್ಲಿ ತೆಳ್ಳೋ ತರ ಇದೆಯಲ್ಲ, ಈ ಬಡಪಾಯಿ ಮೇಲೆ ಯಾಕೆ ಇಷ್ಟೊಂದು ಸಿಟ್ಟು ನಿಮ್ಮಿಬ್ರಿಗೂನು, ಕೋಪ ತಾಪ ಎಲ್ಲಾನು ನನ್ ಮೇಲೆ ತೋರ್ಸೋದ್ರ ಬದಲು ಸಂಗೀತಮ್ಮನ್ ಮುಂದೆ ತೋರ್ಸ್ಕೋಬೋದಿತ್ತಲ್ಲ, ಬಿಟ್ಟು ಬಂದ್ಬಿಟ್ರು ಇಬ್ರು ಸೇರ್ಕೊಂಡು ನನ್ ಮುಂದೆ ತೋರ್ಸೋದಿಕ್ಕೆ. ಭೂಮಿಯವರು ಹೋಗ್ಲಿ ಬಿಡಿ ಸತ್ಯಣ್ಣ, ನನ್ ಕಡೆಯಿಂದ ಸಾರಿ. ಭೂಮಿಯವ್ರ ಮಾತಿಗೆ ಸತ್ಯವರು ಹೋಗ್ಲಿ ಬಿಡಮ್ಮ, ಈ ಮಾತಿಗೆಲ್ಲ ಸಾರಿ ಗಿರ ಏನು ಬೇಡ ಅಂತ ಹೇಳ್ತಾರೆ. ಇನ್ನು ಭೂಮಿಯವರು ಸಾಹೇಬ್ರೆ ನೀವು ನನ್ಗೆ ಸಾರಿ ಕೇಳ್ಬೇಕು ಅಂತ ಹೇಳ್ತಿದ್ದಾಗೆ ಸತ್ಯ ಅವರು, ಅಮ್ಮ ನೀನ್ ಪ್ರಶ್ನೆನ ಕೇಳ್ಬೇಕಲ್ವಾ? ಭೂಮಿಯವರು ಅಯ್ಯಯ್ಯೋ ಪಾಪಚಿ ಅವರು ಅವ್ರಿಗೆ ಪ್ರಶ್ನೆನೇ ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದೀರಾ, ಅಟೆಂಡ್ ಮಾಡಿರೋ ಎಕ್ಸಾಮ್ ಬಗ್ಗೆ ಮಾತಾಡ್ತಾ ಇರೋದು ಅಂತ ಅಜಿತ್ಗೆ ಹೇಳ್ಬಿಟ್ಟು, ಅಲ್ಲ ಕೊಟ್ಟಿರುವಂತಹ ಎಕ್ಸಾಮ್ ಅಲ್ಲಿ ನೀವ್ ಯಾಕೆ ಫೇಲ್ ಆದ್ರಿ ಅನ್ನೋದು ನನ್ನ ಪ್ರಶ್ನೆ. ಅಜಿತ್ ಅವರು ನಾನು ಯಾವತ್ತು ಫೇಲ್ ಆಗೋ ನನ್ ಫೇಲ್ ಆಗುವಂತಹ ನನ್ನ ಮಗನೇ ಅಲ್ಲ, ಈ ಅಜಿತ್ ರಾಮನಾರಾಯಣ್ ಯಾವಾಗ್ಲೂ ಟಾಪ್ ಅಲ್ಲೇ ಇರ್ತಾನೆ. ಅವರು ಮತ್ತ್ಯಾಕ್ ಸಾಹೇಬ್ರೆ ಅತ್ತೆ ಅಲ್ಲಿಗೆ ಹೋಗಿ ಅಂತ ಹೇಳ್ತಿದ್ದಾಗೇನೆ ಅಷ್ಟು ಈಸಿಯಾಗಿ ನೀವು ಒಪ್ಕೊಂಡ್ಬಿಟ್ರಿ. ಸತ್ಯ ಅವರು ಅಲ್ಲಿಗೆ ಅಂದ್ರೆ ಎಲ್ಲಿಗೆ ಅಂತಿದ್ದಾಗೆ ಅಜಿತ್ ಅವರು ನೋಟ್ this point sir, lawyer correct ಆಗಿ ಕ್ವಶನ್ ಕೇಳ್ತಾ ಇಲ್ಲ. ಅವರು ನೀವು ಸ್ವಲ್ಪ ಸುಮ್ನೆ ಇರ್ತೀರಾ ಅಂತೆ ಪಾಯಿಂಟ್ ಕಳ್ಸಕ್ಕೆ ಹನಿ ಹನಿ ಅಂತಿರ್ತಾರೆ. ಇನ್ನು ಸತ್ಯ ಅವರು ಹನಿ ಹನಿ ಅಂದ್ರೆ ಏನಮ್ಮ ಭೂಮಿ? ಭೂಮಿಯವರು ಸತ್ಯಣ್ಣ ಗಂಡ ಹೆಂಡತಿ ಮೊದಲನೇ ಸತಿ ಹೋಗ್ತಾರಲ್ಲ ಅದು. ಸತ್ಯ ಅವರು ನಿಮ್ಮನೆಗಲ್ವ ಹೋಗೋದು ಅಂತಿದ್ದಾಗೆ ನೆನ್ನೆ ಭೂಮಿಯವರು ಸಿಟ್ ಮಾಡ್ಕೊಂಡು ಮುಖ ನೋಡಿದಾಗ ಈ ಕಡೆ ಅಜಿತ್ ಅವರು ಮೂನು ಸೇರ್ಸು, ಛೀ ನನ್ಗ ಪದನೇ ಇಷ್ಟ ಇಲ್ಲ, ಅದ್ರಲ್ಲಿ ನೀವು ಅದನ್ನೇ ಒಪ್ಕೊಂಡು ಹೋಗೋದಕ್ಕೆ ರೆಡಿ ಆಗ್ಬಿಟ್ಟಿದೀರಾ ಅಂತ ಅಜಿತ್ ಹೇಳಿದಾಗ ಸತ್ಯ ಅವರು ಹಾ ಈಗ ಬಂದೇವ ತಂಗಿ ನೀನು ಟ್ರ್ಯಾಕ್ಗೆ. ಭೂಮಿಯವರು ಸತ್ಯಣ್ಣ ನಾನು ಯಾವಾಗ್ಲೂ ಒಂದೇ ಟ್ರ್ಯಾಕ್ ಅಲ್ಲಿ ಇರ್ತೀನಿ, ಯಾವ್ದೋ ಟ್ರೈನ್ ಹಂಗೆ ಆ ಕಡೆ ಈ ಕಡೆ ಹೋಗಿರ್ತೀರಾ ಅಷ್ಟೇ, ಆಗ ನಿಮ್ಗೆ ನಾನ್ ಬೇರೆ ಟ್ರ್ಯಾಕ್ ಅಲ್ಲಿ ಇದೀನೇನೋ ಅಂತ ಅನ್ಸುತ್ತೆ ಅಂತಿದ್ದಾಗಿ ಸತ್ಯ ಅವರು ಆಯ್ತವ ತಾಯಿ ತಂಗಿಯವ್ವ ನಿಮ್ಮ ಹನಿ ಹನಿ ಪ್ರೇಮ್ ಕಹಾನಿ ಸಾಹೇಬ್ರೆ ಅದನ್ನೆಲ್ಲ ನೀವು ಬಿಡಿ, ನೀವು ಹೋಗೋದಿಕ್ಕೆ ಯಾಕೆ ಒಪ್ಕೊಂಡ್ರಿ ಅದನ್ನ ನೀವು ಫಸ್ಟ್ ಹೇಳಿ. ಅಜಿತ್ ಅವರು ಏಯ್ ನಾನೆಲ್ಲ ಒಪ್ಕೊಂಡೆ, ಅಮ್ಮನೇ ಫೋರ್ಸ್ ಮಾಡಿ ಹೋಗ್ಲೇಬೇಕು ಅಂತ ಹೇಳಿದ್ರು. ನಾ ಫಸ್ಟ್ ಆಫ್ ಆಲ್ ಈ ಸಬ್ಜೆಕ್ಟೇ ನಮ್ದಲ್ಲ, ಹಾಗಿದ್ಮೇಲೆ ಪ್ರಶ್ನೆಗೆ ನಾನು ಏನಂತ ಉತ್ತರ ಕೊಡ್ಲಿ? ಭೂಮಿಯವರು ಕಾಮನ್ ಸೆನ್ಸ್ ಅನ್ನೋದು ಇರುತ್ತಲ್ಲ ಸಾಹೇಬ್ರೆ, ಅದನ್ನ ನೀವು ಉಪಯೋಗಿಸ್ಬೇಕಿತ್ತು. ಹೌದು.
ಹೌದೌದು, ಕರೆಕ್ಟ್ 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 ಅವಳು ಹೇಳ್ತಾ ಇರೋದು ಅಂತ ಸತ್ಯ ಅವರು ಅಜಿತ್ ಹೇಳ್ತಾರೆ. ಸತ್ಯ ಅವರು ಅಲ್ಲ ಅಜಿತ, ಜೇನ್ ಅಂತ ಹುಡುಗಿ ಜೊತೆಗಿದ್ದಾಳೆ ಅಂತ ಅಂದ್ರೆ ಯಾವ್ದೋ ಜೇನ್ ತುಪ್ಪ ತರೋದಕ್ಕೆ ನಿನ್ ಕಳ್ಸಕ್ ಹೋಗ್ಬೇಕೇನೋ, ನಿಮ್ಗೆ ಹನಿಮೂನ್ ಗಿನಿಮೂನ್ ಎಲ್ಲ ಯಾಕ್ ಬೇಕಿತ್ತಪ್ಪ ಅದು ಬೇಗ ಮುಂಚೆ. ಅಜಿತ್ ಅವರು ಸತ್ಯನ ನೀವ್ಯಾಕೆ ಈ ರೀತಿ ಭಯ ಪಟ್ಕೊಂಡು ಮಾತಾಡ್ತಾ ಇದ್ದೀರಾ, ನೀವು ಲಾಯರು, ಈಗ ಈ ವಿಚಾರಣೆಗೆ ಮಾತ್ರ ನೀವು ಜಡ್ಜು, ನೀನು ಇನ್ಸ್ಪೆಕ್ಟರ್ ಆಗಿ ನನ್ಗೆ ಜಡ್ಜ್ ಆಗಲ್ಲ ಅಂತನಾ? ಭೂಮಿ ಅವರು ಟಾಪಿಕ್ ಚೇಂಜ್ ಆಗ್ತಿದೆ ಅಂತ ಅಂದೆ ಅಂತಿದ್ದಾಗೆ ಸತ್ಯ ಅವರು ಸರಿ ಅಮ್ಮ, ಅವನ್ಗೆ ಯಾಕೆ ಹೋಗ್ಬೇಕು ಅಂತ ನಾನ್ ಕೇಳಿದ್ದಕ್ಕೆ ಅವ್ನು ಹೀಗ್ ಕೇಳ್ತಿದ್ದಾನಲ್ಲಮ್ಮ, ಎಲ್ಲ ಯಾಕೋ ನನ್ಗೆ ಸರಿ ಹೋಗ್ತಾ ಇಲ್ಲ ಬಿಡು, ಭೂಮಿ ನೀನೇ ಸರಿ, ನೀನೇ ನಿನ್ನೆ ಇವನ್ನ ಯಾಕೆ ಒಪ್ಕೊಂಡೆ ಅಂತ ಹೇಳಿ ಕೇಳಮ್ಮ, ಸವಾಸಕ್ಕೆ ಬರಲ್ಲ ನಾನು ಅಂತ ಹೇಳ್ತಿದ್ದಾಗೆ ಭೂಮಿಯವರು ನಾನ್ ಕೇಳ್ತೀನಿ ಸತ್ಯಣ್ಣ, ಉತ್ತರ ಕೊಡೋವರೆಗೂ ನೀವ್ ಎಲ್ಲಿಗೂ ಹೋಗ್ಬಾರ್ದು, ಇಲ್ಲೇ ನಿಂತಿರ್ಬೇಕು, ಸಾಹೇಬ್ರು ಉತ್ತರನ ಕೊಡ್ಬೇಕು, ಕೊಟ್ಟೆ ಕೊಡ್ತಾರೆ. ಅವರು ಭೂಮಿನ ನೋಡಿ ಏನ್ ಉತ್ತರ ಕೊಡೋದು ಏನ್ ಉತ್ತರ ಕೊಡೋದು ಅಂತ ಅಂದೆ. ಭೂಮಿ ಅವರು ಸಿಟ್ಟಲ್ಲಿ ಕೂತಿರೋದು ನೋಡಿ ಅಜಿತ್ ಅವರು, ಏಯ್ ಅಮ್ಮ ನೀವು ಹೋಗಿ ಅಂತ ಹೇಳ್ದಾಗ ಇಲ್ಲ ನಾವು ಹೋಗಲ್ಲ, ನಾವು ನಿಜವಾದ ಗಂಡ ಹೆಂಡತಿ ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬೇಕಾಗಿತ್ತ ಏನು? ಅವ್ರು ಅದೆಲ್ಲ ನನಗೆ ಗೊತ್ತಿಲ್ಲ ಸಾಹೇಬ್ರೆ, ನೀವ್ ಹೇಗಾದ್ರೂ ಮಾಡಿ ಈ ಹನಿನ ಕ್ಯಾನ್ಸಲ್ ಮಾಡ್ಬೇಕಾಗಿತ್ತು. ಪ್ರಕಾರ ನಂದೇ ತಪ್ಪಿರ್ಲಿ, ಆದ್ರೆ ನೀನ್ ಹೇಳ್ಬೋದಿತ್ತಲ್ವಾ, ನೀನ್ ಯಾಕೆ ಸುಮ್ನಾದೆ ಅಂತ ಅಜಿತ್ ಅವರು ಭೂಮಿನ ಮತ್ತೆ ಪ್ರಶ್ನೆ ಮಾಡಿ ಕೇಳಿದಾಗ ಮಾತಾಡದೆ ಭೂಮಿಯವ್ರು ಸುಮ್ನೆ ಕೂತಿರೋದನ್ನ ನೋಡಿ ನೀನೇ ಏನಾದ್ರೂ ಸುಳ್ಳನ್ನ ಹೇಳಿ ಮ್ಯಾನೇಜ್ ಮಾಡ್ಬೇಕಿತ್ತು ಅಂತಿದ್ದಾಗೆ ಭೂಮಿಯವರು ಸಾಹೇಬ್ರೆ ಸಮಯ ಅಂತೀನಿ ಅಂತ ಕೈ ಮುಗ್ದು ನೀವೇ ಹೇಗಾದ್ರೂ ಮಾಡಿ ಸರಿ ಮಾಡ್ಬೇಕು, ವಿಷಯನ ಲಕ್ಷ್ಮಕ್ಕನ ಹತ್ರ ಹೇಳ್ಕೊಳೋದಕ್ಕೂ ನಂಗೆ ಧೈರ್ಯ ಬರ್ತಾ ಇಲ್ಲ, ಅಂತದ್ರಲ್ಲಿ ನನ್ನ ಹೇಗೆ ಹೇಳಿ ಅಪ್ಪ, ನಾನಂತೂ ಈ ಆಟಕ್ಕಿಲ್ಲ, ನಿಮ್ ಜೊತೆ ನಾನ್ ಬರೋದು ಇಲ್ಲ, ನನ್ ಕಡೆ ನಿರ್ಧಾರ ಅಷ್ಟೇ. ಅವರು ಹ್ಮ್ ನೀನ್ ಹೇಳ್ಬಿಡಪ್ಪ ಅಜಿತ ಅಂತಿದ್ದಾಗೆ ಅಜಿತ್ ಅವರು ನನ್ ಕಡೆಯಿಂದ ಪ್ಲಾನ್ ನ ಕ್ಯಾನ್ಸಲ್ ಮಾಡೋದಕ್ಕೆ ಅದೆಷ್ಟು ಪ್ರಯತ್ನ ಪಡ್ಬೇಕೋ ಪಡ್ತೀನಿ ಹೇಳಿ ಸನ್ನೇಲೆ ತನ್ನ ಹೆಂಡತಿನ ನೋಡ್ಬಿಟ್ಟು ಹೋಯ್ ಓಕೆನಾ? ಭೂಮಿ ಅವ್ರು ಏನೋ ಮಾತಾಡದೆ ಸುಮ್ನೆ ಕೂತಿರೋದು ನೋಡಿ ಸತ್ಯ ಅವರು ಹಾ ಓಕೆ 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 ಅಜಿತ, ನೀನ್ ಹೇಳ್ದಾಗೆ ನೀನು ಫೇಲ್ ಆಗಲ್ಲ ಬಿಡೋ, ಹೆಸರೇ ಅಜಿತ ಅಂತ ಅಂದ್ಮೇಲೆ ನೀನ್ ಸೋಲೋ ಮಾತೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಿಂದ ಮನ್ಸಲ್ಲೇ ನೆನೆ ಅಜಿತ್ ಅವ್ರನ್ನ ನೋಡಿ ಭೂಮಿ ಅವ್ರನ್ನ ನೋಡಿ ಸತ್ಯ ಅವರು ಅಜಿತ ಹನುಮನ್ಗೂ ಹೋಗಿ ಗೆದ್ ಬಾ ಗೆಳೆಯ ಅಂತ ಹೇಳಿ ಈ ಕಡೆ ಭೂಮಿ ಮತ್ತೆ ಅಜಿತ್ ಅವ್ರನ್ನಿಬ್ಬರನ್ನು ಸಹ ರೇಗಿಸೋ ಪ್ರಯತ್ನ ಸತ್ಯ ಅವ್ರು ಮಾಡಿ ತಗಲಾಕೋತಾರೆ. ಇನ್ನು ಭೂಮಿನ ಅಜಿತ್ನ ಸಿಟ್ಟಿಂದ ನೋಡ್ತಾ ಇರೋಂತ ಅದನ್ನ ಗಮನಿಸಿದಂತಹ ಸತ್ಯ ಅವರು ಅಯ್ಯೋ ಸಾರಿ ಸಾರಿ ಸಾರಿ, ಹನಿಮೂನ್ಗೆ ಹೋಗಿ ಹೋಗೋದನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳೋದಿಕ್ ಹೋಗಿ ಹೋಗಿ ಗೆದ್ದು ಬಾ ಅಂತ ಹೇಳ್ಬಿಟ್ಟೆ ಹೇಳ್ತಾರೆ. ಇನ್ನು ಮನೆಯಲ್ಲಿ ಈ ಕಡೆ ಗಾರ್ಡನ್ ಅಲ್ಲಿ ಎಲ್ಲರೂ ಸಹ ಕೂತಿರ್ತಾರೆ. ಅಜ್ಜಿ ಅವರು, ಅಪೇಕ್ಷಾ ಅವರು, ದೇವಯಾನಿ, ಸಂಗೀತ ಮತ್ತೆ ರಾಮ್ ಅವರು. ಅದೇ ಸಮಯ ಕರೆಕ್ಟ್ ಆಗಿ ಮನೆ ಒಳಗಡೆಯಿಂದ ಶ್ರವಣ್ ಅವರು ಈ ಕಡೆ ಅವ್ರು ಕೂತಿರೋ ಜಾಗಕ್ಕೆ ಬರ್ತಾರೆ. ಆ ಎಲ್ಲ ಕೇಳಿಸ್ಕೊಳ್ಳಿ, ನಿಮ್ಗೆ ಎಲ್ರಿಗೂ ಸಹ ಒಂದು ಗುಡ್ ನ್ಯೂಸ್ ಇದೆ. ಸಂಗೀತ ಅವರು ಗುಡ್ ನ್ಯೂಸ್ ಏನೋ ಶ್ರವಣ ಅದು? ಶ್ರವಣ್ ಅವರು ಎಲ್ಲಾನು ನಾನೇ ಹೇಳ್ಬಿಟ್ರೆ ಸ್ವಾರಸ್ಯ ಎಲ್ಲಿರುತ್ತೆ, ನೀವೇ ಗೆಸ್ ಮಾಡಿ. ಅವರು ಗೆಸ್ ಗಿಸ್ ಎಲ್ಲ ಮಾಡೋದಿಕ್ ಆಗಲ್ಲಪ್ಪ, ಅದೇನು ಅಂತ ಹೇಳು. ಅವರು ನಾನು ಹೇಳೋದಿಲ್ಲ, ನಿಮ್ಗೆ ಗೆಸ್ ಮಾಡೋದಕ್ಕೆ ಹೇಳಿದೀನಿ ತಾನೇ. ಅಪೇಕ್ಷಾ ಅವರು ಗೋಲ್ಡ್ ರೇಟ್ ಏನಾದ್ರೂ ಕಮ್ಮಿ ಆಯ್ತಾ? ಅವರು ಅಪ್ಪು ಅದ್ ಯಾವತ್ತೂ ಕಡಿಮೆ ಆಗಿಲ್ಲ, ಮುಂದಕ್ಕೂ ಕೂಡ ಕಡಿಮೆ ಆಗೋದಿಲ್ಲ. ಸಂಗೀತ ಅವರು ನನಗಂತೂ ಯಾರೇ ಗುಡ್ ನ್ಯೂಸ್ ಅಂತ ಹೇಳಿದ್ರು ನನ್ನ ತಲೆಗೆ ಬರೋದು ಒಂದೇ ವಿಚಾರ, ಆ ಭೂಮಿ ಏನಾದ್ರೂ ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾಯ್ತೇನೋ? ಅವರು ಅಯ್ಯೋ ಅಕ್ಕ ಆ ತರ ಏನಾದ್ರೂ ಇದ್ದಿದ್ರೆ ಅಜಿತನೇ ಎಲ್ಲರಿಗೂ ಹೇಳ್ತಾ ಇರ್ಲಿಲ್ವಾ? ಸಂಗೀತ ಅವರು ಹೌದಲ್ವಾ, ಅಯ್ಯೋ ಇನ್ನೇನಪ್ಪಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ದೇವಯಾನಿ ಅವರು ಸಿಟ್ ಮಾಡ್ಕೊಂಡು ಕೋಪದಲ್ಲಿ ಕೂತ್ಕೋತಾರೆ. ಇನ್ನು ಶ್ರವಣ್ ಅವರು ದೇವಯಾನಿ ಆ ರೀತಿ ಮಾಡ್ಕೊಂಡಿದ್ದನ್ನ ನೋಡಿ ದೇವಯಾನಿ ಅಂತ ಕೂಗ್ತಾರೆ. ಇನ್ನು ದೇವಯಾನಿ ಅವರು ಹಾ ಅಂದಾಗ ಈ ಕಡೆ ಶ್ರವಣ್ ಅವರು ನೀನ್ ಯಾಕೆ ನೀ ಇನ್ನು ಏನು ಗೆಸ್ ಮಾಡ್ತಾ ಇಲ್ಲ? ದೇವಯಾನಿ ಅವರು ಹಾ ಸಾರಿ ಬಾವ, ನನ್ಗೂ ಕೂಡ ಏನು ಗೊತ್ತಾಗ್ತಿಲ್ಲ.
ಇನ್ನು ಅಲ್ಲಿರುವಂತಹ ರಾಮ ಅವರು ಶ್ರವಣ ಏನಾದ್ರೂ ಹಿಂಟ್ ಕೊಡೋ ಅಂತಿದ್ದಾಗೆ ನಿನ್ನೆ ಶ್ರವಣ ಅವರು ಹಿಂಟ್ ಕೊಟ್ರೆ ಎಲ್ಲ ಗೊತ್ತಾಗಲ್ಲ, ಅದ್ರ ಬದಲು ನಾನು ನೇರವಾಗಿ ಹೇಳ್ಬಿಡ್ತೀನಿ. ಗುರುಗಳ ಹತ್ರ ಮಾತಾಡ್ದೆ, ಬರೋ ಶುಕ್ರವಾರ ಅದಾದ್ಮೇಲೆ ಬರೋ ಅಂತ ಗುರುವಾರ ಮಂಜುದು ಎಂಗೇಜ್ಮೆಂಟ್ ನ ಫಿಕ್ಸ್ ಮಾಡ್ಕೋಬಹುದಂತೆ. ಎರಡ್ ದಿನದಲ್ಲಿ ಯಾವತ್ತು ಅಂತ ನೀವೇನಾದ್ರೂ ಸೆಲೆಕ್ಟ್ ಮಾಡಿ ಹೇಳಿದ್ರೆ ನಾನು ಅದನ್ನ ಗುರುಗಳಿಗೆ ಕಾಲ್ ಮಾಡಿ ತಿಳಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾಗೆ ಮನೆಯವರೆಲ್ಲರೂ ಸಹ ಖುಷಿಗೆ ಒಳಗಾಗ್ತಾರೆ. ಅಜ್ಜಿಯವರು ಖುಷಿಯಿಂದ ಶುಕ್ರವಾರನೇ ಸರಿ, ಏನಂತೀಯ ದೇವಯಾನಿ ಅಂತ ದೇವಯಾನಿ ಕೇಳ್ತಿದ್ದಾಗೆ ದೇವಯಾನಿಯವರು ಇದ್ರಲ್ಲಿ ನನ್ನನ್ನು ಕೇಳೋದು ಏನಿದೆ, ಮತ್ತೆ ನೀವೆಲ್ಲ ಹೇಗೆ ಹೇಳ್ತೀರೋ ಹಾಗೆ ಬಾವ ಅಂತ ಶ್ರವಣ್ ಅವ್ರಿಗೆ ದೇವಯಾನಿ ಹೇಳ್ತಾರೆ. ಸಂಗೀತ ಅವ್ರ ಅಮ್ಮ ನೀನ್ ಹೇಳ್ದಾಗೆ ಬರೇ ಶುಕ್ರವಾರನೇ ಫಿಕ್ಸ್ ಮಾಡೋಣ, ಅಷ್ಟರಲ್ಲಾಲೆ ಅಜಿತ್ ಭೂಮಿನೂ ಕೂಡ ಟ್ರಿಪ್ ಮುಗಿಸ್ಕೊಂಡ್ ಬಂದಿರ್ತಾರೆ. ವಾ ದೇವಯಾನಿ ಒಂದ್ ರೀತಿ ಮುಖನ ಮಾಡ್ಕೊಂಡ್ ಕೂತಿರೋದು ನೋಡಿದಂತ ಅಜ್ಜಿ ಅವರು ದೇವಯಾನಿ ಈಗ ನಿನ್ ಮಗಳನ್ನ ಕರ್ಸು. ದೇವಯಾನಿಯವರು ಖುಷಿಯಲ್ಲಿ ಸರಿ ಆಯ್ತು ಅತ್ತೆ, ನಾನು ಈಗ್ಲೇ ಅಂಜುಗ್ ಫೋನ್ ಮಾಡಿ ವಿಷಯನ ತಿಳಿಸ್ತೀನಿ. ಇನ್ನು ಎಲ್ಲರೂ ಸಹ ಖುಷಿ ಖುಷಿಯಲ್ಲಿರ್ತಾರೆ. ದೇವಯಾನಿ ಅವ್ರು ಮಾತ್ರ ಎದ್ದು ಅಲ್ಲಿಂದ ತನ್ನ ಮಗಳು ಅಂಜುಗ್ ಫೋನ್ ಮಾಡೋದಕ್ಕೆ ಇವ್ರ ನಗು ಖುಷಿನೆಲ್ಲ ನೋಡ್ಕೊಂಡು ಸಿಟ್ಟಲ್ಲೇ ಹೋಗ್ತಾರೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋದಾದ್ರೆ ಅಜಿತ್ ಅವರು ಫುಲ್ ಪೊಲೀಸ್ ಯೂನಿಫಾರ್ಮ್ ಅಲ್ಲಿ ರೆಡಿ ಆಗ್ಬಿಟ್ಟು ಒಂದು ಫೋನ್ ಕಾಲ್ನಲ್ಲಿ ಮಾತಾಡ್ತಾ ಇರ್ತಾರೆ. ನಾನು ಎ ಐ ಇಮೇಜಸ್ನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮನಸ್ವಿನಿ ಫೋಟೋನ ಒಬ್ಬ ಫೋಟೋಗ್ರಾಫರ್ಗೆ ಕಳಿಸಿದ್ದೆ, ಆದ್ರೆ ಅವರು ಇದ್ಕಿದ್ದಾಗೆ ನಿನ್ನೆ ಫಾರಿನ್ಗೆ ಹೋಗಿದ್ದಾರೆ. ಈ ವಿಚಾರ ಎಲ್ಲ ಯಾಕೋ ನನಗೆ ಡೌಟ್ಫುಲ್ ಅಂತ ಅನಿಸ್ತಾ ಇದೆ. ತ್ರೀ ಮಂತ್ಸ್ ಅವ್ರ ಕಾಲ್ ರೆಕಾರ್ಡಿಂಗು ಮತ್ತೆ ಬ್ಯಾಕಪ್ ಬೇಕು, ಇದನ್ನೆಲ್ಲ ಇಮಿಡಿಯೇಟ್ ಆಗಿ ಮಧ್ಯಾಹ್ನದಷ್ಟರಲ್ಲಿ ಕಲೆಕ್ಟ್ ಮಾಡಿ ಮಧ್ಯಾಹ್ನ ನನ್ನ ಟೇಬಲ್ ಅಲ್ಲಿ ಇರೋ ಹಾಗೆ ಅರೇಂಜ್ ಮಾಡಿ ಅಂತ ಅಜಿತ್ ಅವ್ರು ಹೇಳ್ತಾರೆ. ಇನ್ನು ಮನೆಯಲ್ಲಿ ಇಬ್ಬರನ್ನು ಹನಿಮೂನ್ ಕಳಿಸುವಂತಹ ವಿಚಾರ ನಡೀತಾ ಇರುತ್ತೆ. ಸಂಗೀತ ಅವರು ಕಲರ್ಫುಲ್ ಆಗಿರೋ ತಿಂಡಿನೆಲ್ಲ ರೆಡಿ ಮಾಡಿ ಅಲ್ಲಿ ಇಟ್ಟಿರ್ತಾರೆ. ಇನ್ನು ಮನೆಯವರೆಲ್ಲರೂ ಸಹ ಹಾಲಲ್ಲಿ ಇರ್ತಾರೆ. ಅದೇ ಸಮಯ ಕರೆಕ್ಟಾಗಿ ಶ್ರವಣ್ ಮತ್ತೆ ಭೂಮಿ ಮನೆಯವರೆಲ್ಲರೂ ಸಹ ಬಂದ್ಬಿಟ್ಟು ಇನ್ನು ಈ ಕಡೆ ಅಜಿತ್ ಅವರು ನಾವಿಬ್ರು ಏನು ಹನಿಮೂನ್ಗೆ ಹೋಗ್ತಾ ಇದೀವಾ ಅಥವಾ ಎಲ್ಲಿಗಾದ್ರೂ ಹೋಗ್ತಾ ಇದೀವಾ ಅಂತ ಕೇಳ್ತಾರೆ. ಇನ್ನು ಯಾತ್ರೆಗೆ ಏನಾದ್ರೂ ಹೋಗ್ತಾ ಇದೀವಾ ಅಂತ ಗೊತ್ತಾಗ್ತಾ ಇಲ್ಲ ಭೂಮಿ ಅಂತ ಹೇಳಿದಾಗ ಇನ್ನು ಈ ಕಡೆ ಶ್ರವಣ್ ಅವರು ಹೋಗ್ತಾ ಇರೋದು ಹನಿಮೂನ್ಗೆ, ನೀವಿಬ್ರೇ ಆರಾಮಾಗಿ ಹೋಗಿ ಆರಾಮಾಗಿ ಬನ್ನಿ ಅಂತ ಶ್ರವಣ್ ಹೇಳ್ತಾರೆ. ಇನ್ನು ಅಜ್ಜಿ ಅವರು ಮೇಲೆ ಗುಡ್ ನ್ಯೂಸ್ ಕೊಡ್ಬೇಕು ಅಂತ ಹೇಳ್ತಾರೆ. ಇನ್ನು ಅಲ್ಲೇ ಇರುವಂತಹ ಅಪೇಕ್ಷೆ ಅವರು ಗುಡ್ ನ್ಯೂಸ್ ಅಂದ್ರೆ ಏನಜ್ಜಿ ಕೇಳ್ತಿದ್ದಾಗೆ ನಿನ್ನೆ ಅಜ್ಜಿ ಅವರು ತನ್ನ ಕೈಯಲ್ಲಿ ಲಾಲೆ ಹಾಡೋ ತರ ಸಿಂಬಲ್ ಮಾಡಿ ತೋರಿಸ್ತಾರೆ. ಅದನ್ನ ನೋಡಿದಂತಹ ಭೂಮಿಯವರು ಮಗುನ, ಇನ್ನು ಮನೆಯವರೆಲ್ಲರೂ ಸಹ ಭೂಮಿ ಮಾತಿಗೆ ಗೊಂದಲಮಯವಾಗಿ ಭೂಮಿ ಮುಖನೇ ನೋಡ್ತಾ ಇರ್ತಾರೆ. ಇನ್ನು ಈ ಸಂಚಿಕೆಯಲ್ಲಿಗೆ ಮುಕ್ತಾಯವಾಗುತ್ತೆ.